ಯಾವೂರವಣ? ಹಾ, ನಾಗವಲ್ಲಿ. ಕರಿಗೆ ಏನ್ ಹೇಳ್ತಿದ್ರ? ಮೂವತ್ತೆರಡು. ಇವು ನಿಮ್ಮವನಣ್ಣ? ಯಾವೂರವು? ಮಾಚವಳ್ಳಿ. ಎಲ್ಲಿ ಬರುತ್ತೆ? ಎಲ್ಲಿ ಬರುತ್ತೆ? ಬೆಂಗಳೂರು.
ಒಂದು ಮೂವತ್ತಾರು.
ಒಂದು ಮೂವತ್ತಾರ. ಎಷ್ಟಲ್ಲಾಗೈತೆ? ಎರಡಲ್ಲಾಗೈತೆ.
ಅಣ್ಣ, ಯಾವ
Karunada creation, Karunada creation
ಕರುಣಾರ ರೈತ
creation.
ನಮ್ಮನ್ನ ಸ್ವಲ್ಪ ತೋರಿಸಿ.
ಓ ಆಯ್ತು, ಓಕೆ ಓಕೆ. ಯಜಮಾನ್ರ ನಿಮ್ಮವ? ಏ ಯಾವೂರು?
ವೀರಾಪುರ. ವೀರಾಪುರ.
ವೀರಾಪುರ. ಏನಾಯ್ತು ವ್ಯಾಪಾರ?
ಎಪ್ಪತ್ತೈದು.
ಎಪ್ಪತ್ತೈದು. ಎಷ್ಟಲ್ಲಿ? ನಾಲ್ಕಲ್ಲಾಗ್ಯಾವ? ಇವಕ್ಕೇನ್ ಹೇಳ್ತೀರಾ?
ಅರವತ್ತೈದು.
ಅರವತ್ತೈದು. ಕೆಲಸ ಮಾಡ್ಯಾವ?
ಮೂರು ವರ್ಷ ಇದ್ರು ಮಾಡಿ ನಾವು ಬಕ್ರೆ ಬುದ್ಧಿನ ಸಾಬ್ರು ನೀಡಿರಿ ನಮ್ಮ.
ಯಜಮಾನ್ರ ಯಾವೂರು?
ನಮ್ಮ ಸೋಲೂರಣ್ಣ.
ಸೋಲೂರು. ಏನಾಯ್ತು ವ್ಯಾಪಾರ?
ಅರವತ್ತೆಂಟು ಹೇಳ್ತಾ ಇದ್ದಾರೆ.
ಅರವತ್ತೆಂಟು. ಎಷ್ಟು? ಎರಡಲ್ಲ ಆಯ್ತಾ?
ಇಲ್ಲ, ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ. ನಿಮ್ಮ ಹೆಸರು?
ಸಿದ್ದರಾಜು. ಸಿದ್ದರಾಜು.
ಸಿದ್ ಸಿದ್ದರಾಜು. ಕೆಲಸ ಮಾಡ್ಯಾವೆ?
ಕೆಲಸ ಮಾಡಿದೆ ಹೋದ್ ಸತಿ, ಈ ಸತಿ ಇನ್ನೂ ಓಡಿಲ್ಲ.
ಹ್ಮ್ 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 ವ್ಯಾಪಾರನ ಸಾಕಿರೋದು? ವ್ಯಾಪಾರನ ಸಾಕಿರೋದು?
ಸಾಕಿರೋದು.
ಸಾಕಿರೋ.
ಈಗ ಮಾ- ವ್ಯಾಪಾರಕ್ಕೆ ಬಂದಿದ್ದೀವಿ.
ಹ್ಮ್ ಹ್ಮ್
ಎಷ್ಟ್ ಹಂಪ ಬಂದೇವ್.
ಯಜಮಾನ್ರೆ ಯಜಮಾನ್ರೆ ಯಾವೂರವು?
ಸೋಲೂರು ಗೊಲ್ರಟ್ಟಿ ಹೋಗು.
ಸೋಲೂರು ಗೋಲ್ರಟ್ಟೆ.
ಚಿಕ್ಕಣ್ಣ ಅಂತ ಫೇಮಸ್ ವ್ಯಾಪಾರಿಕರು ಅವರು.
ಚಿಕ್ಕಣ್ಣ.
ಹಾ, ಚಿಕ್ಕಣ್ಣ ಅಂತ ನ- ಸೋಲೂರು ಅಕ್ಕಪಕ್ಕ ಒಳ್ಳೆ ವ್ಯಾಪಾರಿಕರು.
ಹಾ ಹಾ
ಹಾ, ನಮ್ದು ಯಾವ್ದು?
ಏ, ಒಳ್ಳೆ ವ್ಯಾಪಾರಿಕರು.
ಏನ್ ಹೇಳ್ತಿದ್ರ ವ್ಯಾಪಾರ?
ಹೇಳ್ತೀವಿ ತೊಂಬತ್ತ.
ತೊಂಬತ್ತು. ಎಷ್ಟು ಆರಲ್ಲಾಗ್ಯಾವ?
ಅಲ್ಲಿ ಫೋಟೋ ನೋಡ್ಕೊಂಡು ಹೇಳಿ, ಟಿವಿಲ್ ಬತ್ತಿ ಯೂಟ್ಯೂಬ್ ಅಲ್ಲಿ. ಏಯ್.
ಎಷ್ಟು ಆರಲ್ಲಾಗ್ಯಾವ?
ಹಾ,
ಹಾ ಹಾ ಕೆಲಸ ಎಲ್ಲ ಮಾಡವೆ?
ಗಾಡಿ ಹೊಡೆಯಲ್ಲ ಬಾಬು.
ಗಾಡಿನೂ ಹೊಡಿತವೆ. ಹಾ ಹಾ
ಮೂವತ್ತರಲ್ಲಿ
ಓ, ನಿಧಾನ ನಿಧಾನ ನಿಧಾನ.
ಅಯ್ಯೋ, ಯಾವ
ಅಣ್ಣ ಯಾವೂರು ಅಣ್ಣ?
ನೆಲಮಂಗ್ಲ ಅಣ್ಣ.
ನೆಲಮಂಗ್ಲ.
ಹಾ, ನೆಲಮಂಗ್ಲದ ಹತ್ರ ಮೂಟುಪಾಳ್ಯ.
ಮೂಡ್ಲಪಾಳ್ಯ.
ಹಾ.
ಏನ್ ಹೇಳ್ತೀರ ವ್ಯಾಪಾರ?
ಅಣ್ಣ ಒಂದು ಐದು.
ಒಂದು ಐದು.
ಹಾ, ಇನ್ನೂ ಅಲ್ಲ ಹಚ್ಚಿಲ್ಲ.
ಇನ್ನೂ ಅಲ್ಲಾಗಿಲ್ಲ.
ಇಲ್ಲ ಅಲ್ಲ ಇಲ್ಲ.
ಕೆಲಸ ಮಾಡವ?
ಹಾ, ಕೆಲಸ ಮಾಡೋಣ.
ನಿಮ್ಮ ಹೆಸರು?
ಅಣ್ಣ ಶ್ರೀಧರ್ ಅಂತ.
ಶ್ರೀ ಶ್ರೀಧರ್. ಫೋನ್ ನಂಬರ್ ಐತಾ?
ಹಾ, six three six one two three four one eight seven.
ಹೇಳಿ. ಹಾ ಹಾ ಯಾರನ್ನ ಬೇಕು ಅಂದ್ರೆ ಫೋನ್ ಮಾಡ್ತಾರೆ.
ಐವತ್ತಕ್ಕೆ.
ಹಾ, ಓಕೆ. ನಮ್ಮ ಇನ್ನೊಂದು ಕೆಲಸ ನಾವು
ಯಜಮಾನ್ರೆ ಯಾವೂರು?
ನೆಲಮಂಗ್ಲ.
ನೆಲಮಂಗ್ಲ. ಏನ್ ಹೇಳ್ತಿದ್ದೀರಾ?
ಅವರು ವ್ಯಾಪಾರ
ಒಂದು ಹತ್ತು.
ಒಂದು ಹತ್ತು.
ಹೋಗು ನೀನ್ ಕೇಳ ಅವ್ರ ಹೆಸರು ಹೇಳಿ.
ನಿಮ್ಮ ಹೆಸರು?
ಸುವರ್ಣ.
ಎಷ್ಟು ಆರಲ್ಲಾಗತ್ತಾ?
ನಾಲ್ಕೆ.
ಹೋಯ್ತಿ.
ಕರಿಗೇನ್ ಹೇಳ್ತೀರಾ?
ಸರಿ, ಹನ್ನೆರಡು ಸಾವಿರ ಹೇಳ್ತಾರೆ.
ಹನ್ನೆರಡು ಸಾವಿರ.
ಹೋಗು ಹೋಗು ಸ್ವಾಮಿ, ಒಯ್ಯ ಎಷ್ಟನ್ನ ಹೇಳಿ ಒಯ್ ಕೇಳಿಲ್ಲ ನಾನು. ಕೇಳಿಲ್ಲ ನೋಡ್ತೀಯ ಸನ ಅಲ್ಲೇ ನೋಡಿದ್ರೆ.
ಕೇಳ್ಬೇಕಲ್ಲ.
ಯಜಮಾನ್ರೆ ಯಾವೂರು?
ಹಾ, ನಮ್ದು ಮೋಟ್ಗಾಯ್ತು ಮುಮ್ಮಿನಹಳ್ಳಿ.
ಮೋಟ್ಗಾನ.
ಹಳ್ಳಿ ತ ಮುಮ್ಮಿನಹಳ್ಳಿ, ಮುಮ್ಮಿನಹಳ್ಳಿ ಇದು.
ಬೊಮ್ಮೇನಹಳ್ಳಿ.
ಹಾ.
ಏನ್ ಹೇಳ್ತೀರಾ ವ್ಯಾಪಾರ?
ನಾವು ಒಂದು ಇಪ್ಪತ್ತೈದು ಹೇಳ್ತೀನಿ.
ಒಂದು ಇಪ್ಪತ್ತೈದು.
ಮೂರು ಸೇರಿ.
ನಿಮ್ಮೂರು ಸೇರ?
ಹಾ.
ಎಷ್ಟು ಆರಲ್ಲಾಗ್ಯವ?
ಆರಲ್ಲು.
ನಿಮ್ಮ ಹೆಸರು?
ಹನುಮಂತರಾಯಪ್ಪ.
ಹನುಮಂತರಾಯಪ್ಪ.
ಹಾ.
ಇದಕ್ಕೇನ್ ಹೇಳ್ತೀರಾ?
ಇದಕ್ಕೆ ಮೂವತ್ತೈದು.
ಮೂವತ್ತೈದು.
ಹಾ. ಎಲ್ಲ ಕಡೆ ಕಳಿಸ್ತೀರಾ?
ನಿಮ್ಮವರಣ್ಣ ಯಾವೂರು? ಯಾವೂರಣ್ಣ? ದೇವರಾಯನದುರ್ಗ. ಏನ್ ಹೇಳ್ತೀರಾ ವ್ಯಾಪಾರ? ಒಂದು ಹತ್ತು. ಎಷ್ಟು ಆರಲ್ಲಿ ಆಗ್ಯಾವ? ನಿಮ್ಮ ಹೆಸರು? ಸಿದ್ದಪ್ಪ.
ಕೆ ರೆಡ್ಡಪ್ಪ.
ರೆಡ್ಡಪ್ಪ ಅಂತಾರೆ. ಕೆಲಸ ಮಾಡವ? ಸಾಕಿರೋದು ವ್ಯಾಪಾರನ? ಸಾಕಿರೋದು.
ಕೊಡೋದು ಫೈನಲ್ ಹೇಳು, ಏನ್ ರೇಟ್
ಅದೇ ಇಪ್ಪತ್ತು ದಿನ ಈತೈತೆ.
ಹೇಳು, ನೀನ್ ಹೇಳುವ ಒಳಗ್ ಬಾಣ.
ಅಣ್ಣ ಯಾವ ಅಣ್ಣ?
ಸೋಲೂರು.
ಸೋಲೂರು. ಏನ್ ಹೇಳ್ತೀರಾ?
ಅರವತ್ತೆಂಟು.
ಅರವತ್ತ ಎಂಟು. ಯಜಮಾನ್ ಯಾವೂರವ?
ಮೈದಾಳ.
ಮೈದಾಳ. ಏನ್ ಹೇಳ್ತಿದ್ರ ವ್ಯಾಪಾರ?
ಅರವತ್ತೆಂಟು.
ಅರವತ್ತೆಂಟು. ಇನ್ನ ಅಲ್ಲಿ ಮಾಡಿಲ್ವಾ?
ಇಲ್ಲ ಮಾಡಿ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಕರೀಂ ಸಾಬ್ರು. ಕರೀಂ ಸಾಬ್ರು.
ಕರೀಂ ಸಾಬ್.
ಏನೈತಿ? ಅರವತ್ತೆಂಟು. ಅರವತ್ತೆಂಟು.
ಯಜಮಾನ್ ಯಾವೂರು? ಕೊಳಾಲ. ಏನ್ ಹೇಳ್ತಿದ್ರ ವ್ಯಾಪಾರ? ಎಪ್ಪತ್ತೈದು. ನಿಮ್ಮ ಹೆಸರು? ಶಿವಣ್ಣ. ಎಷ್ಟು ಆರಲ್ಲಿ ಆಗೈತಾ?
ಕಡೆ ಕಡೆ.
ಕಡೆ. ಕೆಲಸ ಮಾಡವೆ. ನಾ ಯಾವೂರವಣ?
ಶಳಂಬಳಿ.
ಚೋಳಂಬಳ್ಳಿ.
ಹ್ಮ್.
ಏನ್ ಹೇಳ್ತೀರ ವ್ಯಾಪಾರ?
ಐವತ್ತಾರು.
ಐವತ್ತಾರು. ಇನ್ನ ಅಲ್ಲಿ ಮಾಡಿಲ್ಲಲ್ವಾ?
ಇಲ್ಲ.
ನಿಮ್ಮ ಹೆಸರು?
ಬಾಬು.
ಬಾಬು. ಸಾಕಿರೋದ ವ್ಯಾಪಾರನ?
ಏನಣ್ಣ?
ಸಾಕಿರೋದ ವ್ಯಾಪಾರನ?
ವ್ಯಾಪಾರ.
ವ್ಯಾಪಾರ. ಫೋನ್ ನಂಬರ್ ಆಯ್ತಾ?
ಹ್ಮ್.
ಹೇಳಿ.
Seven six seven six five one seven three four five.
ಹಾ. ಯಾರನ್ನ ಬೇಕು ಅಂದ್ರೆ ಫೋನ್ ಮಾಡ್ತಾರೆ.
ಹ್ಮ್.
ಇವು ನಿಮ್ಮವೇನಾ?
ಹ್ಮ್, ಇವು ನಮ್ಮವೇ.
ಇವಕ್ಕೇನ್ ಹೇಳ್ತೀರಾ?
ನಲವತ್ತೈದು.
ನಲವತ್ತೈದು.
ನೋಡವ ಆತದೇನಲ್ಲಿ ಮೂವತ್ತೆಂಟುವರೆ.
ಅಣ್ಣ ಯಾವೂರು ಅಣ್ಣ? ಯಾವೂರವು?
ಮಾವತೂರು.
ಮಾವತ್ತೂರು.
ಹ್ಮ್
ಏನ್ ಹೇಳ್ತೀರ ವ್ಯಾಪಾರ?
ಎಪ್ಪತ್ತೈದು ಸಾವಿರ ಹೇಳ್ತೀವಿ.
ಎಪ್ಪತ್ತೈದು. ಎಷ್ಟು ನಾಲ್ಕಲ್ಲಾಗ್ಯಾವ?
ಎರಡಲ್ಲಿ ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲು.
ಹ್ಮ್
ಮುಂದಕ್ ಬಿಟ್ಟು ನೋಡವ, ಇನ್ನು ಬರೀ ಇಪ್ಪತ್ತು ಕುಡಿಯೋದ್ ಬಿಟ್ಟದು.
ಕೆಲಸ ಮಾಡವೆ.
ಹ್ಮ್ ಕೆಲಸ ಮಾಡೇವೆ.
ಅಣ್ಣ ಯಾವೂರ್ದಿದು?
ಇಲ್ಲೇ ಒಂದ್ ನೋಡ್ಕೆ ಅಣ್ಣ.
ಒಂದೊಡ್ಕೆ.
ಹ್ಞೂ ಸರ್.
ಏನ್ ಹೇಳ್ತಿದ್ರ?
ಸರ್ ಮೂವತ್ತೆಂಟು ಹೇಳ್ತಾ ಇದ್ದೀವಿ.
ಮೂವತ್ತೆಂಟು.
ಹ್ಞೂ ಸರ್.
ಎಷ್ಟು ಎರಡಲ್ಲ ಆಯ್ತಾ?
ಎರಡಲ್ಲು.
ನಿಮ್ಮ ಹೆಸರು?
ರಾಜಣ್ಣ.
ರಾಜಣ್ಣ.
ಕೊಡೋದ್ ಹೇಳಪ್ಪ. ಕೊಡ ತಾಂಬದ. ಎಷ್ಟಾರ ಹೇಳಿ.